ಸಂದರ್ಭದಲ್ಲಿ ನನಗೆ ಕೆಲವು ವೈಯಕ್ತಿಕವಾಗಿ ನನ್ನ ಆದಾಯ ಮತ್ತು ಆಸ್ತಿಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನು ಕೇಳಿದ್ರು. ಆ ಎಲ್ಲವನ್ನು ಕೂಡ ಇವತ್ತು ಅವರಿಗೆ ನಾನು ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದ್ದೇನೆ. ಇದು ಬೇರೆ ನ್ಯಾಯಾಲಯದಲ್ಲಿರ್ತಕ್ಕಂಥ ಇತರೆ ಕೇಸ್ಗಳೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿ ಕೇಳಿದ್ರು, ಅದನ್ನು ಕೂಡ ಕೊಟ್ಟಿದ್ದೇನೆ. ಸೊ ಹಾಗಾಗಿ ನನಗೆ ಕೇಳಿದಂಥ ಎಲ್ಲ ದಾಖಲೆಗಳನ್ನು ಸಮರ್ಪಕವಾಗಿ ಸಲ್ಲಿಕೆ ಮಾಡಿರೋದ್ರಿಂದ ಅವರು ಆಯಿತು, ಪರಿಶೀಲನೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಮತ್ತೇನಾದ್ರು ಬರ್ಲಿಕ್ಕೆ ಕೇಳಿದಾರೆ ಸರ್?
ಸದ್ಯಕ್ಕೆ ಆ ವಿಚಾರವನ್ನು ಇನ್ನೇನು ಹೇಳಲಿಲ್ಲ. ಏನೇನು ದಾಖಲೆ ಕೇಳಿದ್ರು ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದೇನೆ. ಸೊ ಮುಂದೆ ಅವ್ರು ಏನು ಹೇಳ್ತಾರೆ ಗೊತ್ತಿಲ್ಲ.
ಸರ್, ಸಾಮಾನ್ಯವಾಗಿ ಡೇ ಒನ್ ಇಂದ ನೀವು ಹೇಳ್ತಾ ಇದ್ದೀರಿ ಐಶ್ವರ್ಯಗೂ ನನಗೆ ಸಂಬಂಧ ಇಲ್ಲ, ಎಲ್ಲೋ ರಾಜಕೀಯ ಕಾರ್ಯಗಳು ಪರಿಚಯ ಇಲ್ಲ. ನೀವು ಹೆಂಗ್ ಕನೆಕ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀರಿ ಸರ್ ಈ ಕೇಸಿಗೆ ನೀವು?
ನನಗೆ ಅದು ಗೊತ್ತಿಲ್ಲ. ಅವರು ಕೆಲವರು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಮತ್ತು ಏನೇನಾಗಿದೆ ಅನ್ನೋದನ್ನ ನೋಡಿ ಅವರು ಕರೆದಿರ್ಬೇಕು ಅಂತ ಕಾಣಿಸುತ್ತೆ. ಅದಕ್ಕೆ ನನ್ನ ಮಾಹಿತಿ ಏನು ಕೊಡಬೇಕಾಗಿತ್ತೋ ಅದನ್ನ ತನಿಖೆಯಲ್ಲಿ ಏನು ಸಹಕಾರ ಕೊಡಬೇಕೋ ಎಲ್ಲ ಸಹಕಾರವನ್ನು ಕೊಟ್ಟಿದ್ದೇನೆ. ಸೊ ಹಾಗಾಗಿ ಮುಂದಕ್ಕೆ ನೋಡೋಣ.
ಯಾವೆಲ್ಲ ದಾಖಲೆ ಕೇಳಿದ್ರು ನೀವು ಕೊಟ್ಟಿರೋ?
ಅದೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ವೈಯಕ್ತಿಕ ಆದಾಯ ಮತ್ತು ಆಸ್ತಿಗೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನು ಕೇಳಿದ್ರು, ಅದನ್ನು ಸಬ್ಮಿಟ್ ಮಾಡಿದ್ದೆ. ಸೊ ಇನ್ಕಮ್ ಟ್ಯಾಕ್ಸ್ ಕೊಡ್ತಾ ಇರ್ತೀವಿ.